ಮನೆ ಸಾಂಸ್ಕೃತಿಕ ಕೇಂದ್ರದ ಮುಖ್ಯಸ್ಥರಾದ ಕೀರ್ತಿಗೌಡ ಅವರು ಮತ್ತು ನಮ್ಮ ಜೊತೆ ಕನ್ನಡ ರಂಗಭೂಮಿಯ ಅತ್ಯಂತ ಹಿರಿಯರು, ಪ್ರಖ್ಯಾತರು ಆದ c basavalingiahನವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತೀನಿ. ಮತ್ತು ಮೈಸೂರಿನ ಕಲಾವಿದರಾದ ಸುಧೀರ್ ಕುಮಾರ್ ಅವರಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೊಡ್ತೀನಿ. ನಾನು ಮೈಸೂರು ಜಿಲ್ಲಾ ಹವ್ಯಾಸಿ ರಂಗಕರ್ಮಿಗಳ ವೇದಿಕೆಯ ಅಧ್ಯಕ್ಷ ರಾಜೇಶ್ ಸಲ್ಗಾಡು. ಇವತ್ತು ಕಾವಲು ಮನೆ ಸಾಂಸ್ಕೃತಿಕ ಕೇಂದ್ರ ಮೈಸೂರು, ಮೈಸೂರಿನಲ್ಲಿ ಬಹುತೇಕ ಅನೇಕ ರಂಗತಂಡಗಳಿದ್ದಾವೆ. ಆದರೆ ವಿಶೇಷವಾಗಿ ಈ ಕಾವಲು ಮನೆ ಸಾಂಸ್ಕೃತಿಕ ಕೇಂದ್ರ ಮೈಸೂರು ಇವರನ್ನ ನಾನು ಮೈಸೂರು ಜಿಲ್ಲಾ ಹವ್ಯಾಸಿ ರಂಗಕರ್ಮಿಗಳ ವೇದಿಕೆಯ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೀನಿ. ಮುಂದೆ ನಮ್ಮ ಗುರುಗಳಾದ ಬಸವಲಿಂಗ ಸರ್ ಅವರು ಮಾತಾಡ್ತಾರೆ.
ಇದ್ರ ಬಗ್ಗೆ
ಕಾವಲು ಮನೆ ಸರ್.
ಎಲ್ರಿಗೂ ನಮಸ್ಕಾರ. ಕಾವಲು ಮನೆ ಸಾಂಸ್ಕೃತಿಕ ಕೇಂದ್ರ ಮೈಸೂರು, ಇದನ್ನ ನಾವು ಈ ಕೇಂದ್ರದ ವತಿಯಿಂದ ಬಸವಲಿಂಗಯ್ಯ ಸರ್ನ ನಾವು ಈ ನಾಟಕವನ್ನ ಮಾಡ್ಕೊಡಿ ಅಂತ ಕೇಳಿದ್ವಿ. ಅವರಿಗೆ ಯಾವುದೇ ರೀತಿಯಾದ ಕಟ್ಟುಪಾಡುಗಳು ಏನು ಇರ್ತಾರೆ, ನಿಮ್ಗೆ ಯಾವ್ದು ಖುಷಿ ಆಗುತ್ತೆ, ಯಾವುದು ಸಮಾಜಕ್ಕೆ ಒಳ್ಳೆ ಮಾಹಿತಿಯನ್ನ ನೀಡುತ್ತೆ ಅಂತ ಒಂದು ಒಳ್ಳೆ ನಾಟಕವನ್ನ ಮಾಡ್ಕೊಡಿ ಸರ್ ಅಂತ ಹೇಳಿ ಕೇಳಿದಾಗ, ಇದರಲ್ಲಿ edege bidda akshara ಮಾಡೋಣ ಅಂತ ಹೇಳಿದ್ರು. ಆ ಪುಸ್ತಕವನ್ನ ನಾನು ಓದಿದ್ದೆ, ನನಗೂ ಬಹಳ ಖುಷಿ ಆಯ್ತು. ಸೊ ಹಾಗಾಗಿ ಈ ನಾಟಕವನ್ನ ಮಾಡ್ಕೊಡಿ ಅಂತ ಕೇಳಿದ್ದು ಸುಮಾರು ಒಂದು 6-7 ತಿಂಗಳ ಹಿಂದೆ. ಅದನ್ನೆಲ್ಲ ರಂಗರೂಪಕ್ಕೆ ತಂದು ಅವರೇ ಎಲ್ಲ ಪೂರ್ತಿ ಜವಾಬ್ದಾರಿಯನ್ನ ವಹಿಸ್ಕೊಂಡು ನಮ್ಗೆ ಈ ನಾಟಕವನ್ನ ಅವರು ಮಾಡಿಕೊಟ್ಟಿದ್ದಾರೆ. ಈ ಬಹಳ ತುಂಬಾ ಚೆನ್ನಾಗಿ ಈ ನಾಟಕ ಬಂದಿದೆ. ಆದ್ರೆ ಎಲ್ಲದರ ಬಗ್ಗೆ ಬಸವಲಿಂಗಯ್ಯ ಸರ್ ಮಾತಾಡ್ತಾರೆ. ದಯಮಾಡಿ ನೀವೆಲ್ಲ ಈ ನಾಟಕಕ್ಕೆ ಜನರು ಈ ಮಾಹಿತಿ ತಲುಪುವಂತೆ ನೀವೆಲ್ಲ ನಮ್ಗೆ ಪ್ರಚಾರ ನೀಡಿ ನಮ್ಮ ಪ್ರೋತ್ಸಾಹಿಸಬೇಕಾಗಿ ನಿಮ್ಗೆ ಕಳಕಳಿಯ ವಿನಂತಿ. ಸರಿ.
ನಮಸ್ಕಾರ ಎಲ್ಲ ಮಾಧ್ಯಮದ ಮಿತ್ರರಿಗೆ. ಕೌಲ್ಮನೆ ಸಾಂಸ್ಕೃತಿಕ ಕೇಂದ್ರ ಮೈಸೂರಿನ ಒಂದು ಹೊಸ ರಂಗತಂಡ. ಕೀರ್ತಿಗೌಡರು ಕಲೆ ಮತ್ತು ಸಂಸ್ಕೃತಿ ಬಗ್ಗೆ ಆಸಕ್ತಿ ಇರೋದ್ರಿಂದ ಈ ತರದ ಒಂದು ಈ ಕಾವಲು ಮನೆನೇ ನಿಮಗೆ ಗೊತ್ತಿದೆ. ಇಡೀ ಏನು ನಮ್ಮಲ್ಲಿ ಬ್ರಿಟಿಷರ ಕಾಲದಿಂದನೂ
ಅಮೃತ ಮಹಲ್.
ಅಮೃತ ಮಹಲ್ ಕಾವಲು ಅಂತ ಇತ್ತಲ್ಲ, ಆ ತರ ಇವರ ಅಜ್ಜ ಇದನ್ನ ಒಂದು ಇದ್ರಂತವ್ರು. ಅವ್ರು ಹೇಳಿದ್ರು, ಏನ್ರಿ ಇದು ಕಾವಲು ಅಂದ್ರೆ ಏನು, ಕಾವಲು ಮನೆ? ಆಶ್ಚರ್ಯ ಆಯ್ತು ನನಗೆ. ನೋಡಿ, ಆ ಹೆಸರಿಗೆ ಒಂದು ಪರಂಪರೆ ಇದೆ ಕಾವಲು ಮನೆ ಅನ್ನೋದಕ್ಕೆ. ಅಂದ್ರೆ ಅದನ್ನೇ ಇಡಿ. ನಾಟಕಗಳಿದ್ದಾವೆ, ನಾವು ನಾಟಕಕ್ಕಾಗಿ ನಾಟಕ ಮಾಡ್ತಾ ಇರ್ತೀವಿ. ಆದ್ರೆ ನಾಟಕದ ಉದ್ದೇಶ ವರ್ತಮಾನವನ್ನ ಕುರಿತು ಮಾತಾಡ್ಬೇಕು ಯಾವಾಗ. ಅದಕ್ಕೆ ಅಲ್ಲಮ ಪ್ರಭು ಹೇಳ್ತಾರೆ, ನಮ್ಮ ನಾಟಕದಲ್ಲಿ ಅದನ್ನು ಬಳಸ್ತೀವಿ ನಾವು. ಹಿಂದಿನ ಕತೆ ಹೇಳುವವ ಯಾವಾಗ ಹಿಂದಿನ ಕತೆನೇ ಹೇಳ್ಕೊಂಡಿರೋನು ಹೆಡ್ಡ ಅಂತಾನೆ. ಭವಿಷ್ಯದ ಕತೆ ಹೇಳೋವನ್ನು ಹೇಳ್ತಾನೆ ಅವನು ಮೂಢ ಅಂತಾನೆ. ಹಿಂದಿನ ಕತೆ, ವರ್ತಮಾನದ ಕತೆ ಹೇಳೋನು ಹಿರಿಯರಲ್ಲಿ ಹಿರಿಯ ಅಂತಾನೆ, ಅವನೇ ಜಾಣ ಅಂತ. ಇವತ್ತಿನ ಮಾಧ್ಯಮಗಳು ಇವತ್ತು ಹಳೆ ಕಥೆ ಹೇಳಕ್ಕಾಗಲ್ಲ. ಪ್ರತಿದಿನ ನೀವು ವರದಿ ಮಾಡಲೇಬೇಕು ಆಗೋ ಹೋಗೋ ಘಟನೆಗಳನ್ನ. ಕತೆ ಮಾಡ್ತಿರೋ, ರಿಪೋರ್ಟ್ ಮಾಡ್ತಿರೋ, ಅಂದ್ರೆ ವಾಸ್ತವದಲ್ಲಿ ಏನ್ ನಡೀತಾ ಅದನ್ನು ಹಿಡಿಬೇಕಾಗತ್ತೆ. ನಾಟಕದ ಕೆಲಸವೂ ಅದೇ, ಕಲೆಯ ಕೆಲಸವೂ ಅದೇ. ಆದ್ರೆ ನಮ್ಮಲ್ಲಿ ಏನಾಗಿದೆ, ಕಲೆಯು ಕೂಡ ಆರಾಧನೆ ಆಗ್ಬಿಟ್ಟಿದೆ. ಒಂದ್ ರೀತಿ ಅದು ಕಾಲಕ್ಷೇಪ ಮಾಡೋದಾಗ್ಬಿಟ್ಟಿದೆ. ಅಂದ್ರೆ ವರ್ತಮಾನದ ಬಿಕ್ಕಟ್ಟುಗಳಿಗೆ ಬರ್ತಾ ಇದ್ದಾಗ ನಮ್ಮಲ್ಲಿ ಹೊಸ ಕಾಮಿಡಿಗಳು ಹುಟ್ಟಲ್ಲ, ಪ್ರಾಸನಗಳು ಹುಟ್ಟಲ್ಲ. ದುರಂತ ನಮ್ಮ ಸಮಾಜದಲ್ಲಿ ನಡೀತಾ ಇದ್ರು ಕೂಡ ದುರಂತ ನಾಟಕಗಳು ಕಾಣ್ತಾ ಇಲ್ಲ ನಮಗೆ. ಇವೆಲ್ಲ ಯಾಕೆ ಅಂದ್ರೆ ಮನುಷ್ಯನನ್ನ ಮನುಷ್ಯನಾಗಿ ರೂಪಿಸ್ಲಿಕ್ಕೆ ಬೇಕಾದಂತ ಇದೆ. ಧರ್ಮ ಇದೆ, ದೇವರಿದೆ, ಆಚರಣೆಗಳಿದೆ, ಇವೆಲ್ಲ ನಂಬ್ತೀವಿ ನಾವು. ಯಾಕೆ? ಸಮಾಜ ಒಂದು ನೈತಿಕವಾಗಿ ಇರ್ಲಿ ಅನ್ನೋ ಕಾರಣಕ್ಕೆ. ಬಟ್ ಇಲ್ಲಿ ರಾಜಕಾರಣನೂ ಸೇರಿದಾಗ ಏನಾಗುತ್ತೆ, ಸಮಾಜ ಕ್ಷೋಭೆಗೊಳಗಾಗುತ್ತೆ. ಆ ಕ್ಷೋಭೆಗೊಳಗಾದಾಗ, ಯುದ್ಧದ ವಾತಾವರಣ ಸೃಷ್ಟಿಯಾದಾಗ, ತಾರತಮ್ಯತೆಗಳು ಸೃಷ್ಟಿಯಾದಾಗ, ಅವಾಗ ಸಂಗೀತ, ನೃತ್ಯ, ನಾಟಕ, ಚಿತ್ರಕಲೆ ಇವೆಲ್ಲವೂ ಸಾಂತ್ವನವನ್ನು ಕೊಡ್ತವೆ, ಎಚ್ಚರವನ್ನು ಮೂಡಿಸ್ತವೆ. ಅದ್ರ ಜೊತೆಗೆ ಪರಂಪರೆಯನ್ನು ಕುರಿತು ಮಾತಾಡ್ತವೆ. ಹಾಗಾಗಿ ಇದು edege bidda akshara, ಇದು ದೇವನೂರು ಮಹಾದೇವರ 40 ವರ್ಷದ ವೈಚಾರಿಕ ಚಿಂತನೆಗಳಿಂದ ಆರ್ಟಿಕಲ್ಗಳಿದೆ. 90 ಆರ್ಟಿಕಲ್ ಇದಾವೆ edege bidda aksharaದಲ್ಲಿ. ಇದರಲ್ಲಿ ನಮ್ಮ ಇದಕ್ಕೆ ಏನು ಭಾಷೆ ಕುರಿತು, ಸಂಸ್ಕೃತಿಯನ್ನು ಕುರಿತು, ಧರ್ಮ ಮತ್ತು ರಾಜಕಾರಣ, ಜಾತಿ ತಾರತಮ್ಯತೆ, ಆಮೇಲೆ ಆಹಾರ ನಿಷೇಧದ ಬಗ್ಗೆ, ಈ ತರದ ಏನು ಭಿನ್ನ ಭೇದಗಳು ನಮ್ಮ ಸಮಾಜದಲ್ಲಿದ್ದಾವೆ, ಇದನ್ನೆಲ್ಲ ತೊಡೆದಾಕಿ ಮನುಷ್ಯರಾಗಿ ನೋಡುವಂತ ಸ್ಥಿತಿಯನ್ನ ನಾವು ಯಾಕೆ ರೂಪಿಸ್ಕೊಳ್ಳೋಕ್ಕಾಗಲ್ಲ? ಮನುಷ್ಯನಾಗಿ ಹುಟ್ಟಿದವನು ಮನುಷ್ಯನಾಗಿ ಬದುಕೋದು ತುಂಬಾ ಕಷ್ಟದ ತ್ರಾಸದಾಯಕ ಕೆಲಸ ಆಗ್ತಾ ಇರುವಾಗ ಅದಕ್ಕೆ ಇವರು ಕುವೆಂಪು ಅವರನ್ನ ಕೋಟ್ ಮಾಡ್ತಾರೆ. ಎಲ್ಲ ಹುಟ್ಟುತ್ತ ವಿಶ್ವಮಾನವರು. ಬಾಲ್ಯದಲ್ಲಿ ಮಗುಗೆ ಅದು ಯಾವ ಧರ್ಮ, ಜಾತಿ, ಬಣ್ಣ ಗೊತ್ತಿರಲ್ಲ. ಆದ್ರೆ ಅದು ಬೆಳೀತಾ ಬೆಳೀತಾ ಏನಾಗುತ್ತೆ, ಆ ಒಂದು ಚೌಕಟ್ಟಿನಲ್ಲಿ ಸೇರ್ಕೊಂಡ್ಬಿಡುತ್ತೆ, ಅಲ್ಪಮಾನವನಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಮತ್ತೆ ಮಹಾಕವಿ ಹೇಳೋದೇನಂದ್ರೆ, ಅಲ್ಪಮಾನತ್ವವನ್ನು ವಿಶ್ವಮಾನತ್ವ ಕರ್ಕೊಂಡು ಬರ್ಬೇಕು. ಅವಾಗದು ಎಲ್ಲರ ಸರ್ವೋದಯಕ್ಕೆ ಕಾರಣ ಆಗುತ್ತೆ, ಎಲ್ಲರ ಏಳ್ಗೆಗೂ ಸಮಾಜ ಒಂದು ಕಂಕಣಬದ್ಧ ಆಗುತ್ತೆ ಅಂತ ಹೇಳ್ತಾರೆ. ಈ ಆಶಯ ಈ ಪ್ರಯೋಗದಲ್ಲಿ, ರಂಗ ಪ್ರಯೋಗದಲ್ಲಿದೆ. ಅಂದ್ರೆ ರಂಗಭೂಮಿಗೆ ಏನಾದ್ರೂ ತಗೊಳ್ಕೊಳ್ಳೋ ಶಕ್ತಿ ಇದೆ. ಈಗ ನಾನು ಮನೆಗಳಲ್ಲಿ ಮೊದಲು.